ಕನ್ನಡ ಸಾಹಿತ್ಯ ಪರಿಷತ್, ಮಕ್ಕಳ ಸಾಹಿತ್ಯ ಪರಿಷತ್ ಹಾಗೂ ಪ್ರತಿಮಾ ಟ್ರಸ್ಟ್ ವತಿಯಿಂದ ಹಿರಿಯ ಸಾಹಿತಿ ಡಾಕ್ಟರ್ ಎಸ್ ಎಲ್ ಭೈರಪ್ಪರವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ಪಟ್ಟಣದ ಕೆಆರ್ ಸರ್ಕಲ್ನಲ್ಲಿ ನಡೆದ ಈ ಸಭೆಯಲ್ಲಿ ಸಾಹಿತ್ಯ ಲೋಕದ ಮೇರು ಪರ್ವತವನ್ನು ಕಳೆದುಕೊಂಡದ್ದಾಗಿ ಮಾಜಿ ಶಾಸಕ ಸಿಎಸ್ ಪುಟ್ಟೇಗೌಡ ಹೇಳಿದ್ದಾರೆ.
ಭೈರಪ್ಪನವರ ಆತ್ಮೀಯರು, ಬಹುಶಃ ಭೈರಪ್ಪನವರು ನಿನ್ನೆ ಅವರ ನಿಧನದ ಸುದ್ದಿ ವಾರ್ತೆ ಕೇಳಿ ಇಡೀ ರಾಜ್ಯದ ಆರು ಕೋಟಿ ಕನ್ನಡಿಗರ ಮನಸ್ಸನ್ನು ಗೆದ್ದವರು ಇವರು. ಈ ದೇಶಕ್ಕೆ ದೊಡ್ಡ ಸಾಹಿತ್ಯದ ಕೊಡುಗೆಯನ್ನು ಕೊಟ್ಟಂಥವರು ಭೈರಪ್ಪನವರು. ನಾನು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಮಹಾರಾಜಾಸ್ ಕಾಲೇಜ್, ಮೈಸೂರು ಯೂನಿವರ್ಸಿಟಿಗೆ ಮಹಾರಾಜಾಸ್ ಕಾಲೇಜ್ಗೆ ಹೋದವನು ಎಪ್ಪತ್ತರಿಂದ ಎಪ್ಪತ್ತೈದರವರೆಗೆ. ಆಗ ಇವರ ವಂಶವೃಕ್ಷ ಕಾದಂಬರಿ ಬಿಡುಗಡೆ ಆಯಿತು. ಆಗೆಲ್ಲ ಕನ್ನಡದ ಪಂಡಿತರು, ಸಾಹಿತ್ಯ ಆಸಕ್ತರು ಭಾಳ ಇದ್ದರು. ಅವತ್ತಿನ ಕಾಲಕ್ಕೆ ಕುವೆಂಪು ಅವರಾಗಲಿ, ನಿಮಗೆ ಶಿವರಾಮ್ ಕಾರಂತರಾಗಲಿ, ಮೈಸೂರಿನಲ್ಲೇ ಬೇಂದ್ರೆಯವರಾಗಲಿ ಬೇಂದ್ರೆಯವರಾಗಲಿ.
ನಂತರ ಮಾಧ್ಯಮದಲ್ಲಿ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸಿಕೆ ಕುಸುಮ, ಇಂಥ ಸರಸ್ವತಿ ಪುತ್ರರು ನಮ್ಮ ಜಿಲ್ಲೆಯವರು ಅಂತ ಹೆಮ್ಮೆ ಕಾಣಿಸುತ್ತೆ. ಅವರ ಕೃತಿಗಳು ಓದುಗರ ಮನಸ್ಸನ್ನ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಕುಟುಂಬಕ್ಕೆ ದುಃಖ ಭರಿಸೋಕೆ ದೇವರು ಶಕ್ತಿಯನ್ನ ನೀಡಲಿ ಅಂತ ಹೇಳಿದರು.
ಪ್ರೇರಣೆಯಾಗಿ ಇರುವಂಥದ್ದು. ಜೊತೆಗೆ ಅವರ ಒಂದು ಆದರ್ಶಗಳನ್ನು ಕೂಡ ಪಾಲನೆಯನ್ನು ಮಾಡತಕ್ಕಂಥದ್ದು ಬಹಳ ಮುಖ್ಯವಾಗಿ ಇರುವಂಥದ್ದು. ಬಹುಶಃ ಅವರ ಒಂದು ಬರಹಗಳಲ್ಲಿ ನಿಜವಾಗ್ಲೂ ಕೂಡ ಬಹಳಷ್ಟು ವಿಶೇಷತೆಯನ್ನು ಕಂಡಿರುವಂಥದ್ದು. ಏಕೆಂತಂದರೆ ಆಳವಾದ ಸಂಶೋಧನೆ ಇರ್ಬೋದು, ತಾತ್ವಿಕ ಚಿಂತನೆ ಇರ್ಬೋದು, ಜೊತೆಗೆ ಸಮಾಜದ ಒಂದು ನಿಜವಾದ ಚಿತ್ರಣವನ್ನು ನಾವು ಕಾಣುವಂಥದ್ದು. ಬಹುಶಃ ಆ ಅವರ ಒಂದು ಕಾದಂಬರಿಗಳಲ್ಲಿ ಎಲ್ಲ, ಯಾಕೆಂದರೆ ನಮ್ಮ ಒಂದು ಭಾರತೀಯ ಸಂಸ್ಕೃತಿಯನ್ನು, ಇತಿಹಾಸವನ್ನು, ಜೊತೆಗೆ ಮಾನವನ ನೈಜ ಬದುಕನ್ನು, ಜೊತೆಗೆ ಇನ್ನೂ ಬಹಳಷ್ಟು ಮೌಲ್ಯಗಳನ್ನು ಬಹಳಷ್ಟು.
ಈ ವೇಳೆ ತಹಸೀಲ್ದಾರ್ ಶಂಕರ, ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷರಾದ ಅಣತಿ ಆನಂದ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎಚ್ಎನ್ ಲೋಕೇಶ್, ಸಂಘಟನಾ ಕಾರ್ಯದರ್ಶಿ ಜಬಿಯುಲ್ಲಾ, ಯಶೋಧಾ ಜೈನ್, ಮಕ್ಕಳ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾದ ಸಿಎನ್ ಅಶೋಕ್, ಪದಾಧಿಕಾರಿಗಳಾದ ಸಿದ್ದೇಶ್, ಮಹದೇವ್, ಬೆಳಗುಲಿ ಕೆಂಪಯ್ಯ, ಅಬ್ದುಲ್ ಕಲಾಂ ಸಂಘಟನೆಯ ಅಧ್ಯಕ್ಷರಾದ ಮುನ್ನಾವರ್ ಪಾಷಾ ಹಾಗೂ ಕನ್ನಡ ಸಂಘಟನೆಯ ಮುಖಂಡರಾದ ಸಿಜಿ ಸೋಮಶೇಖರ್, ಗಾಯಕ ಮಂಜು, ಗಾಯಕ ಪ್ರೇಮ್, ಭರತ್ಗೌಡ, ಕನ್ನಡ ವಾಸು, ಜನಪ್ರತಿನಿಧಿಗಳು, ಸಾಹಿತಿ ಭೈರಪ್ಪ ಅಭಿಮಾನಿಗಳು ಹಾಜರಿದ್ದರು.